ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಈ ಹಬ್ಬದ ಬ್ಯುಸಿನಲ್ಲಿ ವೀಡಿಯೋಸ್ ಬರೋ ಸ್ವಲ್ಪ ತಡ ಆಗುತ್ತೆ. ಹಬ್ಬ ಅಂದರೆ ಗೊತ್ತಲ್ಲ ಹೆಣ್ಮಕ್ಳಿಗೆ, ಮನೆ ಕ್ಲೀನ್ ಮಾಡೋದು, ಅಡುಗೆ ಮಾಡೋದು, ಪೂಜೆ ಮಾಡೋದು ಇದೇ ಆಗೋಗಿದೆ. ಹಾಗಾಗಿ ಇನ್ಮೇಲೆ ಸ್ವಲ್ಪ ಫ್ರೀ ಮಾಡಿಕೊಂಡು ವೀಡಿಯೋಸ್ ಕಂಟಿನ್ಯೂ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ವಿಡಿಯೋನಲ್ಲಿ ಏನಾದರೂ ಚೇಂಜಸ್ ಮಾಡ್ಕೊಬೇಕಂದ್ರೆ ಅದನ್ನು ದಯವಿಟ್ಟು ಹೇಳಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ಇವತ್ತಿನ ಕಥೆನ ಸ್ಟಾರ್ಟ್ ಮಾಡೋಣ. ಅಬ್ಬಬ್ಬಬ್ಬ, ಪರವಾಗಿಲ್ಲ, ಮನೇನ ಚೆನ್ನಾಗಿ ಅಲಂಕಾರ ಮಾಡೋಳೆ. ಮನೆ ಮುಂದೆ ಎಲ್ಲ ಹೂವುಗಳು, ರಂಗೋಲಿ ಎಲ್ಲ ಚೆನ್ನಾಗಿ ಬಿಟ್ಟವಳೆ. ಪರವಾಗಿಲ್ಲ ನನ್ನ ಸೊಸೆ. ಆದ್ರೂ ಇವಳ ಮೇಲೆ ಒಂದು ಕಣ್ಣಿಟ್ಟಿರ್ಬೇಕು.
ಇದ್ಯಾಕಮ್ಮ ಸ್ನಾನ ಗಿನ ಏನೂ ಮಾಡಿಲ್ಲ? ಹಬ್ಬದ ದಿನ ಹಂಗೆ ಇದೆಯಾ?
ಅಯ್ಯೋ, ವಯಸ್ಸಾಗಿರೋ ಮುದುಕಿ ನಾನು ಏನು ಹಬ್ಬ ಮಾಡ್ಲಪ್ಪ? ನೀವೇ ಇದ್ದೀರಲ್ಲ ಗಂಡ ಹೆಂಡ್ತಿ, ಮಾಡ್ಕೊಳ್ರಿ.
ಅದ್ಯಾಕಮ್ಮ ಹೋದ ವರ್ಷ ಎಲ್ಲ ಗೌರಿ ಹಬ್ಬಕ್ಕೆ ನೀನೇ ತಾನೇ ನಮ್ಗೆಲ್ಲರ್ಕಿಂತ ಮುಂಚೆ ಇದ್ದು ಬಾಗಿಲು ಕಾಯಿ ಹೊಡೆದು ಮನೇಲಿ ಪೂಜೆ ಮಾಡಿಬಿಟ್ಟು ಅದು ಇದು ತಿಂಡಿ ಮಾಡ್ತಾಯಿದ್ದೆ. ಈ ಸಲ ಯಾಕೆ ಹಿಂಗಾಡ್ತಾ ಇದೀಯಾ?
ಯಾವ್ದು ವರ್ಷ ಅಂದರೆ ನೀನು ಹೆಂಡ್ತಿ ಇರಿಲ್ಲ, ಈ ವರ್ಷ ನಿನ್ನ ಹೆಂಡ್ತಿ ಬಂದವಳೆ, ಎಲ್ಲ ಅವಳೆ ಮಾಡ್ಕೊಂತಾಳೆ.
ಓಹೋ, ಹಂಗೆ.
ಎಲ್ಲಪ್ಪ ನಿನ್ನ ಹೆಂಡ್ತಿ ಕಾಣ್ತಾನೆ ಇಲ್ಲ.
ನೋಡಮ್ಮ, ಎಲ್ಲ ರಂಗೋಲಿ ಹಾಕ್ಬಿಟ್ಟು ಮನೆ ಮುಂದೆ ಎಲ್ಲ ಗುಡಿಸಿ ಸಾರಿಸಿ ಹೂವು ಹಾಕ್ಬಿಟ್ಟು ಎಲ್ಲ ಹೋಗೋಳೆ, ಒಳಗಡೆ ಇರಬೇಕು.
ಹ್ಞೂ, ನಾನು ಅದನ್ನೇ ನೋಡಿದ್ನಿ, ಬರೀ ಚೆನ್ನಾಗಿ ಮಾಡೋಳೆ ಹೇಳು ನಿನ್ನ ಹೆಂಡ್ತಿ. ಆಗ ಇಲ್ಲಿ ಬರ್ತಾಳೆ, ಎಲ್ಗೋಗಿಲ್ಲಪ್ಪ ನಿನ್ನ ಹೆಂಡ್ತಿ?
ವಾ ವೀಣಾ, ಎಲ್ಲಿಗೆ ಹೋಗಿದ್ದೆ ವೀಣಾ, ಹಿಂಗೆ ಬರ್ತಾ ಇದೀಯಾ?
ಅಯ್ಯೋ, ಅದು ರೀ ಪಕ್ಕದ ಮನೆ ಆಂಟಿ ನಂಗೆ ರಂಗೋಲಿ ಹಾಕಕ್ಕೆ ಬರಲ್ಲ, ಒಂದು ಸ್ವಲ್ಪ ರಂಗೋಲಿ ಹಾಕ್ಕೊಡಮ್ಮ ಅಂತ ಹಂಗಾಗಿ ಹೋಗಿದ್ದೆ ರೀ.
ಓ ಹೌದಾ, ಹೋಗ್ಲಿ ಬಿಡು.
ನಮ್ಮನೆ ಕೆಲಸನೇ ಬೇಕಾದಷ್ಟೈತೆ, ಪಕ್ಕದ ಮನೆ ರಂಗೋಲಿ ಹಾಕಕ್ಕೆ ಹೋಗಿದ್ದೆ ನಮ್ಮ ನೀನು. ಅದು ಅತ್ತೆ ಆಂಟಿ ರಂಗೋಲಿ ಹಾಕಕ್ಕೆ ಬರಲ್ಲ, ನೀನು ಒಳ್ಳೆ ಚೆನ್ನಾಗಿ ಹಾಕಿದ್ದೀಯಾ, ನಮ್ಮನೆ ತಾವು ಹಾಕೊಡು ಅಂತ ಹಂಗಾಗಿ ಹೋಗಿದ್ದತ್ತೆ. ಹೌದಾ, ಹೋಗ್ಲಿ ಬಿಡು, ದಿನ ಹೋಗ್ಬೇಡಮ್ಮ ಹಂಗೆ ಹಾಕ್ಕೊಡೋಕ್ಕೆ, ಆಮೇಲೆ ಯಾರನ್ನ ನೋಡಿದವರು ನಗಾಡ್ತಾರೆ ನೋಡು. ಹ್ಞೂ ಸರಿ ಅತ್ತೆ, ಆಯಿತು. ಅದು ಅತ್ತೆ ಇವತ್ತು ಗೌರಿ ಹಬ್ಬ ಅಲ್ವಾ, ಬಾಗಿಲಿಗೆಲ್ಲ ಕಾಯಿ ಹೊಡೆದು ಬಾಗಿಲು ಪೂಜೆ ಎಲ್ಲ ಮಾಡಿದ್ದಾಯ್ತು. ಏನು ಮಾಡಲಿ ತಿಂಡಿ ಅಂತಾನೆ ಹೇಳಲಿಲ್ಲ. ಮಾಡಮ್ಮ, ನಿಂಗೆ ಇನ್ನು ಏನು ಇಷ್ಟ ಬರ್ತೈತೋ ಅದು ಮಾಡು. ನಾನು ಏನು ಕೇಳ್ತೀಯಾ? ಹಂಗಲ್ಲತ್ತೆ, ನೀವೇನು ತಿಂತೀರಾ ಅಂದರೆ ಅದನ್ನೇ ಮಾಡ್ತೀನಿ. ಅಯ್ಯೋ, ನಾನು ಈ ವಯಸ್ಸಲ್ಲಿ ಏನು ತಿನ್ಲಮ್ಮ, ಏನು ತಿಂದರೂ ಹೊರಗ್ಸ್ಕೊಳಕ್ಕಾಗಲ್ಲ. ನಿಮ್ಗೆ ಏನು ಬೇಕೋ ಅದು ಮಾಡ್ಕೊಂಡು ತಿನ್ನಿರಿ ನೀವು. ರೀ ಏನು ಮಾಡಲಿ ರೀ ಇವತ್ತು?
ಇನ್ನೇನು ಮಾಡ್ತೀಯಮ್ಮ, ಗರ್ಜಿಕಾಯಿ ಮಾಡು, ಹೋಳಿಗೆ ಮಾಡು, ವಡೆ ಮಾಡು, ಸಾಕು ಅಷ್ಟು ಮಾಡಿ ಸಾಕು.
ಹ್ಞೂ ಸರಿ ರೀ, ಆಯಿತು ಮಾಡ್ತೀನಿ. ಅತ್ತೆ ಅದು ಧನು ಅಕ್ಕ ಬರಲ್ವಾ ಅತ್ತೆ ಇವತ್ತು ಹಬ್ಬಕ್ಕೆ? ನೀನು ಕರೆದಿದ್ರಲ್ಲಮ್ಮ ಅವಳು ಬರೋದು. ಅದೇನತ್ತೆ, ನಾನು ಕರೆಯೋದೇನು ನೀವು ಕರೆಯೋದೇನು, ಯಾರು ಕರೆದ್ರು ಒಂದೇನೆ ಅಲ್ವಾ? ಅಯ್ಯೋ, ಅದು ಹೆಂಗಾಗ್ತೈತಮ್ಮ? ನೀನು ಮದುವೆ ಆಗೋಕ್ಕಿಂತ ಮುಂಚೆ ಅವಳು ಯಾರು ಕರೀದೇ ಇದ್ರು ಬಂದಿದ್ರು ನಡೆಯೋದು. ಇವಾಗ ನೀನು ಕರಿಬೇಕಲ್ಲೇನಮ್ಮ ಮನೆ ಮಗಳನ್ನ? ನಾನೇನಾದರೂ ಕರಿಯೋಕೆ ಹೋದರೆ ನೀನ ಇವಾಗ ಆ ಮನೆಗೆ ನೀನು ಸೊಸೆ ಕರೆದ್ರೆ ಬರ್ತೀನಿ ಅಂತಾಳೆ ಏನೋ. ಆದರೂ ನಾನು ಕರಿಯೋಕ್ಕೂ ನೀನು ಕರಿಯೋಕ್ಕೂ ವ್ಯತ್ಯಾಸ ಐತೆ. ಹ್ಞೂ, ಇನ್ಮೇಲೆ ನೀವು ಗಂಡ ಹೆಂಡತಿ ಮನೆ ಮಗಳನ್ನ ಕರ್ಸೋದು ಕಳ್ಸೋದು ಆ ಜವಾಬ್ದಾರಿ ನಿಮ್ಮದೇ ಅಲ್ವೇನಮ್ಮ? ಅಯ್ಯೋ ಅತ್ತೆ, ಅದಕ್ಕೇನಂತ ಅತ್ತೆ, ಕರಿತೀನಿ ಫೋನ್ ಮಾಡಿ. ಹ್ಞೂ ಕರಿಯಮ್ಮ.
ಹಾಂ ಹಲೋ ಧನು ಅಕ್ಕ, ನಾನು ವೀಣಾ ಮಾತಾಡ್ತಿರೋದು. ಹಾಂ ಹೇಳಿ ಅತ್ತಿಗೆ, ಚೆನ್ನಾಗಿದ್ದೀರಾ? ಹ್ಞೂ ಅತ್ತಿಗೆ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನಾನು ಚೆನ್ನಾಗೇ ಇದ್ದೀನಿ ಧನು ಅಕ್ಕ. ಪಾಪು ಮತ್ತು ಅಣ್ಣ ಎಲ್ಲ ಏನು ಮಾಡ್ತಿದ್ದಾರೆ? ಅವರು ಕೆಲ್ಸಕ್ಕೆ ಹೋಗಿದ್ದಾಳೆ, ಪಾಪು ಇಲ್ಲೇ ಆಟ ಆಡ್ತಿದ್ದಾಳೆ. ಓ ಹೌದಾ, ಮತ್ತೆ ಹಬ್ಬಕ್ಕೆ ಬನ್ನಿ ಧನು ಅಕ್ಕ. ಅಯ್ಯೋ ಎಲ್ಲಿ ಅತ್ತಿಗೆ, ಇಲ್ಲೇ ಮಾಡಬೇಕಲ್ವಾ? ಇಲ್ಲಿ ಮಾಡಿದ್ರೇನು ಅಲ್ಲಿ ಮಾಡಿದ್ರೇನು ಅಕ್ಕ, ಇಲ್ಲೇ ಮಾಡೋಣ ಬನ್ನಿ ಎಲ್ಲ ಸೇರಿಕೊಂಡು. ಹಾಂ ಸರಿ ಅತ್ತಿಗೆ, ನೋಡ್ತೀನಿ, ಇವ್ರನ್ನ ಕೇಳ್ತೀನಿ ಏನು ಮಾಡೋದು ಅಂತ. ಹಂಗೆ ನಮ್ಮ ಅಳಿಯನ್ನೂ ಕರಿ, ಅಳಿಯನ್ನು ಕರಿ. ಅಣ್ಣ ಇದ್ದರೆ ಫೋನ್ ಕೊಡಿ ಅಕ್ಕ, ಅವ್ರನ್ನೂ ಕರಿತೀನಿ. ಅದೇ ಹೇಳಿದ್ನಲ್ಲ ಅತ್ತಿಗೆ, ಅವ್ರು ಹೊರಗಡೆ ಹೋಗಿದ್ದಾರೆ ಅಂತ, ನಾನೇ ಹೇಳ್ತೀನಿ ಬಿಡಿ. ಹಾಂ ಹೌದಾ, ಸರಿ ಅಕ್ಕ, ಬಂದ್ಬಿಡಿ ಎಲ್ಲ ಮಧ್ಯಾಹ್ನದಷ್ಟೊತ್ತಿಗೆ. ಸರಿ ಅತ್ತಿಗೆ ಆಯಿತು, ಬರ್ತೀವಿ. ಫೋನ್ ಇಡ್ಲಾ? ಹಾಂ ಸರಿ ಆಯಿತು. ಕರೆದೆ ಅತ್ತೆ, ಮಧ್ಯಾಹ್ನದಷ್ಟೊತ್ತಿಗೆ ಬರ್ತಾರಂತೆ. ಓ ಹೌದಾ, ಹ್ಞೂ ಹ್ಞೂ ಸರಿ ಕಣಮ್ಮ. ಹಂಗೆ ನನ್ನ ಮಗಳಿಗೆ ಕಡುಬು ಅಂದರೆ ಇಷ್ಟ, ಕಡುಬು ಮಾಡಿಬಿಡು, ಕಾಯಿ ಕಡುಬನ್ನ. ಆಮೇಲೆ ನಮ್ಮ ಅಳಿಯನ್ಗೆ ವಡೆ ಬೋಂಡ ಅಂದರೆ ಭಾರಿ ಇಷ್ಟ, ಅದನ್ನು ಮಾಡಿಬಿಡು. ಹ್ಞೂ ನಿಂಗೆ ಒಬ್ಳಿಗೆ ಮಾಡೋಕೆ ಕಷ್ಟ ಆತೈತೆ. ಹ್ಞೂ ನಾನು ಬಂದು ಸೇರ್ಕೊಂತೀನಿ ನಡಿ ನಿನ್ನ ಜೊತೆ. ಪಾಪ ನಿಂಗೂ ಒಬ್ಳಿಗೆ ಎಷ್ಟೊಂದು ಮಾಡ್ತೀಯ. ನನ್ನ ಮಗಳು ಬರೋಷ್ಟರಲ್ಲಿ ಎಲ್ಲ ಅಡುಗೆ ರೆಡಿ ಮಾಡಿಟ್ಬಿಡೋಣ. ಏನು ಅವಳು ಇನ್ನೇನು ಅಡುಗೆ ಮಾಡಲ್ಲ, ತಿನ್ನಲ್ಲ, ಬರೋಲ್ಲ, ಅದಾಗಲ್ಲ. ಹ್ಞೂ ಸರಿ ಅತ್ತೆ ಆಯಿತು, ಇನ್ನೋಗಿ ಮಾಡ್ತಾಯಿರು, ನಾನು ಹಿಂದೆ ಬಂದ್ಬಿಡ್ತೀನಿ ಹಂಗೆ. ಹ್ಞೂ ಸರಿ ಅತ್ತೆ ಆಯಿತು. ಏ ಅಪ್ಪಯ್ಯ, ನಿನ್ನ ತಂಗಿ ಬರ್ತಾವಳೆ, ಇವತ್ತೇ ಬಾಗ್ನ ಗಿಗ್ನ ಎಲ್ಲ ಕೊಟ್ಟು ಕಳಿಸ್ಬಿಡನೇನೋ?
ಹ್ಞೂ ಸರಿ ಕಣ್ ಹೇಳಮ್ಮ, ಕೊಡೋಣಂತೆ ಇವತ್ತೇ.
ಏನು ವರ್ಷ ವರ್ಷ ಇನ್ನೇನು ಕೊಡ್ತಾಯಿದ್ನಿ, ಬಟ್ಟೆ ತಕ್ಕಂತ ದುಡ್ಡು ಕೊಡ್ತಾಯಿದ್ನಿ. ಇನ್ನು ಈ ವರ್ಷದಿಂದ ಕಾಯಿ ಹಣ್ಣು ಎಲ್ಲ ಇಟ್ಟು ಕೊಡೋಕ್ಕೆ ರೂಢಿ ಮಾಡೋಣ ಹೇಳಪ್ಪ. ಸೀರೆ ಅವಳು ಯಾಕೋ ನಾವು ತಂದಿದ್ದು ಒಪ್ಪಲ್ಲ, ಅದ್ರ ಬದಲು ಕಾಸೆ ಇಟ್ಟು ಕೊಟ್ಬಿಡೋಣ, ಅವಳಿಗೆ ಯಾವ್ದು ಬೇಕೋ ಅದು ಅವಳೆ ತಗೊಂಡ್ಲಿ.
ಹ್ಞೂ ಸರಿ ಕಣ್ ಹೇಳಮ್ಮ, ಹಾಗೆ ಮಾಡೋಣಂತೆ.
ಹಂಗಾದ್ರೆ ನೀನು ಅಯ್ಯ ಒಂದು ಕೆಲಸ ಮಾಡು, ಬಿರ್ನ ಹೋಗ್ಬಿಟ್ಟು ಪೇಟೆಕ ಬಾಗಿನ ಸಾಮಾನೆಲ್ಲ ತಗೊಂಬಂದ್ಬಿಡು. ಕಾಯಿ ನೋಡ್ಬಿಟ್ಟು ಚೆನ್ನಾಗಿರೋ ಕಾಯಿ ತಗೊಂಬ. ಏನು ಅಂಗಡಿಗೆ ಹೋದ್ರೆ ಬಾಗಿನದ ಐಟಮು ಅಂದ್ರೆ ಅವರೇ ಕೊಡ್ತಾರೆ, ತಗೊಂಬಂದ್ಬಿಡು. ಈ ಕಿತ್ತಾಯಿಂದ ನಿನ್ನ ಹೆಂಡತಿ ಕೈಯಲ್ಲೇ ಕೊಡ್ಸಾನ ಅವಳಿಗೆ ಬಾಗ್ನನ.
ಹ್ಞೂ ಸರಿ ಕಣ್ ಹೇಳಮ್ಮ, ಆಯಿತು.
ಹ್ಞೂ ಹೋಗು ಬಿರ್ಬಿರ್ನ, ಅವಳು ಇನ್ನೇನು ಬಂದವಳು ಉಳಿತಾಳೋ ಇಲ್ಲ ಗೊತ್ತಿಲ್ಲ. ಹೋಗ್ತೀನಿ ಅಂದರೆ ಕೊಟ್ಟು ಕಳ್ಸೋಣಂತೆ.
ಹ್ಞೂ ಸರಿ ಕಣಮ್ಮ, ಆಯಿತು. ವೀಣಾ, ನಾನು ಮಾರ್ಕೆಟ್ಗೆ ಹೋಗ್ಬಿಟ್ಟು ಬರ್ತೀನಿ, ನಿಂಗೆ ಮನೆಗೆ ಏನಾನ ಬೇಕು ಅಂದರೆ ಫೋನ್ ಮಾಡಿ ಹೇಳು.
ಹ್ಞೂ ಸರಿ ರೀ ಆಯಿತು. ಸರಿ ಕಣತ್ತೆ, ನಾನು ಹೋಗ್ಬಿಟ್ಟು ಒಳಗಡೆ ಎಲ್ಲ ಮಾಡ್ಕೊತಾ ಇರ್ತೀನಿ, ನೀವು ಬನ್ನಿ. ಆಯ್ತು ಕಣ್ ಹೇಳಮ್ಮ, ಹೋಗಿರು, ಬಂದೆ. ಹೆಂಗೋ ಅಕ್ಕಪಕ್ಕದ ಮನೆಯವರು ಸೊಸೆ ಬಂದ ತಕ್ಷಣ ಮಗಳು ಮನೆಗೆ ಬರೋದು ನಿಂತೋಯ್ತು ಅಂತ ಆಡ್ಕೊಂತ ಇದ್ರು. ಹೆಂಗೋ ನನ್ನ ಮಗಳು ಬರ್ತಾಳೆ, ಅದೇ ಖುಷಿ ನಂಕ. ಅಕ್ಕಪಕ್ಕದ ಮನೆ ಮುಂಡೆಗಳು ನಮ್ಮ ಮನೆಗಳ ಹತ್ರ ಏನು ನಡೀತೈತೆ ಅನ್ನೋದನ್ನೇ ನೋಡ್ಕೊಂಡು ಕಾಯ್ತಿರ್ತಾರೆ. ಅತ್ತೆ ಸೊಸೆ ಚೆನ್ನಾಗವ್ರ, ಅದ್ಗೇನು ಅದನ್ನ ಚೆನ್ನಾಗವ್ರ, ಬರೀ ಇದೇ ಇವ್ರಕ. ಇವತ್ತು ನನ್ನ ಮಗಳು ಮನೆಗೆ ಬರ್ತಾಳೆ, ಎಲ್ಲರ ಮುಂದೆ ಜಮ್ ಅಂತ ಕಾರಲ್ಲಿ ಇಳಿತಾಳೆ. ಇವತ್ತು ಎಲ್ಲರ ಮುಂದೆನೂ ನನ್ನ ಸೊಸೆಗೆ ನೋಡಂಗೆ ಬಾಗ್ನ ಕೊಡಿಸ್ತೀನಿ ನನ್ನ ಸೊಸೆ ಕೈಯಲ್ಲಿ. ಎಲ್ಲರೂ ಹುರ್ಕೊಂಡು ಸಾಯ್ಬೇಕು. ಬಿರ್ನ ಬಿರ್ನ ಹೋಗೋಣ, ನನ್ನ ಮಗಳು ಬರ್ತಾಳೆ, ಅಷ್ಟೊತ್ತಿಗೆ ಅಡುಗೆ ಎಲ್ಲ ರೆಡಿ ಮಾಡಿ ಇಟ್ಬಿಡೋಣ. ಅಲ್ಲಿ ಯಾರೋ ಬರ್ತಾ ಇರಂಗವ್ರಲ್ಲ, ಯಾರದು? ವಾ ಬಿಕ್ತಿಯಮ್ಮ. ಏನು ಬಿಕ್ತಿಯಮ್ಮ, ಚೆನ್ನಾಗಿದ್ರೆ ಏನು ಮನೆಗೆ ಬರೋದೇ ಅಪ್ರೂಪ ಆಗೋದ್ರಿ. ಮನೆ ಮಗಳು ಮನೆಗೆ ಮದುವೆ ಮಾಡಿಕೊಟ್ಮೇಲೆ ಬಂದು ಹೋಗೋದು ಮಾಡ್ಬೇಕು ತಾನೆ. ಅಯ್ಯೋ ಎಲ್ಲಿ ಬಿಕ್ತಿಯಮ್ಮ, ಬಿಡುವೆ ಆಗಲ್ಲ, ನಮ್ಮದು ತೋಟದ ಕೆಲಸ ಅದು ಇದು ಇರ್ತೈತಲ್ಲ. ಅದಕ್ಕೆ ಇವತ್ತು ಗೌರಿ ಹಬ್ಬ ಅಲ್ಲ, ಮಗಳನ್ನೂ ನೋಡ್ದಂಗೆ ಆಗ್ತೈತೆ, ಬಾಗ್ನೂ ಕೊಟ್ಟಂಗೆ ಆಗ್ತೈತೆ ಅಂತ ಬಂದೆ ನೋಡಿ. ಓ ಒಳ್ಳೆ ಕೆಲಸ ಮಾಡಿದೀರಿ ನೋಡಿ. ನೀವೇನು ಬಿಕ್ತಿಯಮ್ಮ, ಇನ್ನೂ ಸ್ನಾನಗೀನೇನು ಮಾಡಿಲ್ಲ?
ಅಯ್ಯೋ, ನನ್ನ ಸೊಸೆ ಮನೆ ಮುಂದೆ ಎಲ್ಲ ಸಿಂಗಾರ ಮಾಡಿದ್ಲ, ಅದು ನೋಡ್ ಕೂತಿದ್ದೆ ನೋಡಿ. ಓ, ಇದೆಲ್ಲ ನನ್ನ ವೀಣಾನೇ ಮಾಡಿರೋದಾ? ಹ್ಞೂ ಬಿಕ್ತಿಯಮ್ಮ, ಅದನ್ನೇ ನೋಡ್ತಾ ಇದ್ದೆ ಎಂಥ ಚಂದಾಗಿ ಮಾಡೋಳೆ ಅಂತ. ಆ ಮಗು ಹಂಗೆ ಬಿಕ್ತಿಯಮ್ಮ, ಅಲಂಕಾರ ಮಾಡೋದ್ರಲ್ಲಿ ಎತ್ತಿದ ಕೈ ನೋಡ್ರಿ. ಹೌದೌದು ಬಿಕ್ತಿಯಮ್ಮ. ಅದೇನು ಇಲ್ಲೇ ನಿಂತ್ಬಿಟ್ರಿ, ನಡ್ರಿ ಬನ್ನಿ ಒಳಗಡೆ. ನೀವು ಬಂದಿರೋದು ನಿಮ್ಮ ಮಗಳು ಗೊತ್ತಾದ್ರೆ ಭಾರಿ ಖುಷಿ ಪಡ್ತಾಳೆ ನೋಡಿ ಇವಾಗ. ಹ್ಞೂ ಹೌದು ಬಿಕ್ತಿಯಮ್ಮ, ನಾನು ಫೋನ್ ಗೀನೇನು ಮಾಡಿರಲಿಲ್ಲ, ಬರ್ತೀವಿ ಗಿರ್ತೀವಿ ಅಂತ ಹಂಗೆ ಬಂದೆ ನೋಡಿ. ಒಳ್ಳೆ ಕೆಲಸ ಮಾಡಿದ್ರಿ ನೋಡ್ರಿ, ಈ ನೆಪದಲ್ಲಾದ್ರೂ ನಮ್ಮ ಮನೆಗೆ ಬಂದ್ರಲ್ಲ. ಬನ್ನಿ ಬನ್ನಿ ಒಳಗಡೆ ಬನ್ನಿ. ಹ್ಞೂ ಹ್ಞೂ ಸರಿ ಬಿಕ್ತಿಯಮ್ಮ. ವೀಣಾ ವೀಣಾ, ಯಾರು ಬಂದವ್ರು ನೋಡಮ್ಮ. ಹಾಂ ಬಂದೇ ಅತ್ತೆ, ಯಾರತ್ತೆ ಬಂದಿರೋದು? ನೀನೇ ಬಂದು ನೋಡೆ ಅಮ್ಮಯ್ಯ. ಓ ಅಮ್ಮ, ಇವಾಗ ಬಂದೆನಮ್ಮ, ಬರ್ತೀನಿ ಅಂತ ಒಂದು ಫೋನು ಮಾಡಿಲ್ಲ. ಅಯ್ಯೋ, ಯಾಕೋ ನಿನ್ನ ನೆನಪಾಗೋದಾ, ಹಂಗೆ ಬಾಗ್ನ ಕೊಟ್ಟಂಗೂ ಆಗ್ತೈತೆ, ನೀನು ನೋಡ್ದಂಗೂ ಆಗ್ತೈತೆ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟೆ ನೋಡು. ಒಳ್ಳೆ ಕೆಲಸ ಮಾಡಿದೆ ಅಮ್ಮ, ಹಬ್ಬದ ದಿನ ಬಂದಿದ್ಯಾ, ಇನ್ನೂ ಖುಷಿ ಆಯ್ತು ನನ್ಕ. ಹ್ಞೂ ಕಣಮ್ಮ, ನಮಗೂ ಇನ್ನೆಲ್ಲಿ ಬಿಡುವಾಗ್ತೈತೆ, ಹೊಲದಲ್ಲಿ ತೋಟದಲ್ಲಿ ಅಂತ ಕೆಲಸ ಭಾರಿ ಇರ್ತೈತಲ್ಲ, ಹಂಗಾಗಿ ಇನ್ನು ಹಬ್ಬದ ದಿನನೇ ಬಿಡುವಾಗೋದು. ಇನ್ನು ತಿರ್ಗಾ ಹೋಗಿ ಮನೆನಾಗ ಏನ ಮಾಡಬೇಕು. ಅಯ್ಯೋ ಬೀಗ್ತಿಯಮ್ಮ, ಅಷ್ಟು ದೂರ ಹೋಗ್ಬಿಟ್ಟು ಮತ್ತೆ ಮಾಡೋದುಂಟ? ನಮ್ಮ ಮನೆನಾಗೆ ಎಲ್ಲ ಮಾಡ್ತೀವಿ, ಅದನ್ನೇ ತಗೊಂಡೋಗಿರಂದ್ ಬಿಡಿ. ಅಯ್ಯೋ ಬೇಡ ಬೀಗ್ತಿಯಮ್ಮ, ಅದು ಹೆಂಗಾಗ್ತೈತೆ, ಸರಿಯಾಗಲ್ಲ. ಹಬ್ಬದ ದಿನ ಮನೇಲಿ ಮಾಡಿದ್ರೆ ಒಂದು ಶ್ರೇಷ್ಠ ನೋಡ್ರಿ. ಅಯ್ಯೋ ನಾವ್ ಹಂಗೆಲ್ಲ ಇಲ್ಲಪ್ಪ, ನಮ್ಮ ಮನೆ ನಮ್ಮ ಮಗಳು ಬರ್ತಾವಳ, ಅವಳ ಮನೇಲಿ ಮಾಡಲ್ಲ, ಎಲ್ಲ ಇಲ್ಲೇ ಮಾಡೋದು. ನೀವೇನು ಮಾಡಕ್ಕೆ ಹೋಗ್ಬಿಡ್ರಿ, ಇಲ್ಲೇ ಎಲ್ಲ ಒಟ್ಟಿಗೆ ಸೇರ್ಕೊಂಡು ಮಾಡ್ಕೊಂಡು ಇಲ್ಲಿಂದನೇ ತಗೊಂಡೋಗ್ರಂದ್ಬಿಡ್ರಿ. ಅಯ್ಯೋ ಬೇಡ ಬಿಗ್ತಿಯಮ್ಮ, ಪರವಾಗಿಲ್ಲ ಪರವಾಗಿಲ್ಲ, ನಿಮ್ಮ ಮನೆ ಹೆಣ್ಮಗಳು ನಮ್ಮ ಮನೇಲಿ ಅವಳೆ ಅಂದಮೇಲೆ ಇದು ನಿಮ್ಮ ಮನೆನೇ, ಎಲ್ಲ ಒಟ್ಟಿಗೆ ಸೇರ್ಕೊಂಡು ಇಲ್ಲೇ ಹಬ್ಬ ಮಾಡೋಣಂತೆ. ಸರಿ ಕಣೆ ಎಲ್ಲಿ ಬಿಗ್ತಿಯಮ್ಮ. ಏನಿಲ್ಲ ಅತ್ತೆ, ಒಬ್ಬಟ್ಟಕ್ಕ ಒಳ ಬೇಳೆ ಬೇಯಿಸ್ನಾ, ಆಮೇಲೆ ಕನಕ ರೆಡಿ ಮಾಡಿ ಇಟ್ಟಿದ್ದೀನಿ. ಕರ್ಜಿಕಾಯಿ ಕೊಬ್ಬರಿ ತುರಿತಾ ಇದ್ದೆ, ಅಷ್ಟೊತ್ತಿಗೆ ನೀವು ಕರೆದ್ರಿ ನೋಡ್ರಿ. ಹೌದಾ, ಇನ್ನೂ ಶಾನೆ ಕೆಲಸ ಐತೆ, ನಡ್ರಿ ನಡ್ರಿ ಎಲ್ಲ ಸೇರ್ಕೊಂಡು ಮಾಡೋಣ. ಹ್ಞೂ, ನೀವು ಸ್ನಾನ ಮಾಡಲ್ಲತ್ತೆ? ಇವಾಗ ಹೋಗಿ ಸ್ನಾನ ಮಾಡ್ಕೊಂಡು ಬರ್ತೀನಿ, ನೀವು ಮಾಡ್ತಾ ಇರ್ರಿ, ಬಿನ್ನ ಬಂದ್ಬಿಡ್ತೀನಿ ನಾನು. ಸರಿ ಕಣತ್ತೆ, ಆಯಿತು.